ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರೋಹಿಣಿ ಮೊದಲನೇ ದಿನದ ವ್ರತನೆಲ್ಲ ಮುಗಿಸಿ ಪಾರ್ಲರ್ಗೆ ಹೋಗ್ತಾಳೆ. ಪಾರ್ಲರ್ಗೆ ಹೋದಾಗ ಪೂಜನ ಹತ್ರ ಎಲ್ಲ ವಿಷಯನೂ ರೋಹಿಣಿ ಹೇಳ್ತಾಳೆ. ಆಗ ಪೂಜೆ ಹೇಳ್ತಾಳೆ, ನಿನಗೆ ನಿನ್ನ ಅತ್ತೆ ಕಾಟದಿಂದ ಮುಕ್ತಿ ಸಿಗಬೇಕು ಅಂತಂದರೆ ನೀನು ಆ ಮನೇನ ಬಿಟ್ಟು ನಿನ್ನ ಗಂಡನ ಕರ್ಕೊಂಡು ಎಲ್ಲಾದರೂ ಓಡಿ ಹೋಗು ಅಂತ ಪೂಜಾ ರೋಹಿಣಿಗೆ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅದೆಲ್ಲ ಆಗಲ್ಲ ಕಣೆ, ನನ್ನ ಗಂಡ ನನ್ನ ಮುಷ್ಟಿ ಒಳಗಿರೋವರೆಗೂ ನನಗೆ ಯಾ ಏನೂ ಮಾಡೋದಕ್ಕಾಗೋದಿಲ್ಲ. ಮೊದಲು ಮನೋಜನ ನಾನು ನನ್ನ ಮುಷ್ಟಿ ಒಳಗೆ ಹಾಕ್ಕೊಳ್ಬೇಕು, ಆಮೇಲೆ ಸ್ವಲ್ಪ ದುಡ್ಡನ್ನು ಅಡ್ಜಸ್ಟ್ ಮಾಡಿಕೊಂಡು ನಾನು ಮನೋಜನ ಕರ್ಕೊಂಡು ಕೆನಡಕ್ಕೆ ಹೋಗ್ತೀನಿ, ಅಲ್ಲೇ ಮನೋಜನ್ಗೆ ಏನಾದರೂ ಕೆಲಸ ಸಿಗುವಂಗೆ ಮಾಡ್ತೀನಿ, ನನಗೆ ಈ ಅತ್ತೆ ಕಾಟದಿಂದ ಇಲ್ಲಿ ಇರೋದಕ್ಕಾಗಲ್ಲ ಅಂತ ರೋಹಿಣಿ ಪೂಜನ್ಗೆ ಹೇಳ್ತಾಳೆ. ಈ ಕಡೆ ರೋಹಿಣಿ ಮನೆಗೆ ಬರ್ತಾಳೆ. ಮನೆಗೆ ಬಂದಾಗ ಸುಮ್ಮನೆ ಒಂದು ಕಡೆ ಕೂತ್ಕೊಂಡಿರ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಯಾಕೆ ರೋಹಿಣಿ ಏನಾಯಿತು ಅಂತ ಹೇಳಿದಾಗ, ಏನು ರೋ ಏನು ಮನೋಜ್ ಹೀಗೆ ಕೇಳ್ತಿದ್ದೀರಾ, ದೇವಸ್ಥಾನದಲ್ಲಿ ಉರುಳು ಸೇವೆ ಅದು ಇದು ಅಂತ ಎಲ್ಲ ಮಾಡಿ ಮೈಯೆಲ್ಲ ನೋವಾಗ್ತಿದೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇರು ರೋಹಿಣಿ, ನಾನು ನಿನ್ನ ಕೈ ಕಾಲ್ಗೆಲ್ಲ ಮಸಾಜ್ ಮಾಡ್ತೀನಿ ಅಂತ ಮನೋಜ್ ರೋಹಿಣಿಗೆ ಮಸಾಜ್ ಮಾಡೋದಕ್ಕೆ ಹೋಗ್ತಾನೆ. ಆಗ ಅದನ್ನು ಶಾಂತಿ ಕೇಳಿಸ್ಕೊಂಡು ಮನೋಜ್ ರೂಮ್ಗೆ ಓಡ್ ಬಂದು, ಏ ಮನೋಜ ಏನೋ ಮಾಡ್ತಿದ್ಯಾ, ಬಾರೋ ಈ ಕಡೆ ಅಂತ ಶಾಂತಿ ಮನೋಜ್ಗೆ ಬೈತಾಳೆ. ಆಗ ಮನೋಜ್ ಹೇಳ್ತಾನೆ, ಯಾಕಮ್ಮ ನನ್ನ ಹೆಂಡ್ತಿಗೆ ನಾನು ಮಾಡ್ತಾ ಇದ್ದೀನಿ, ಕೈಕಾಲೆಲ್ಲ ಪಾಪ ಮಸಾಜ್ ಮಾಡ್ತಾ ಇದ್ದೀನಿ, ನಿನಗೆ ಯಾಕೆ ನನ್ನ ಹೆಂಡತಿ ಕಷ್ಟ ಅರ್ಥ ಆಗಲ್ಲ ಅಂತ ಮನೋಜ್ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಅಮ್ಮ ರೋಹಿಣಿ, ಮನೋಜ್ಗಂತೂ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ವಾ? ನಲವತ್ತೆಂಟು ದಿನದ ವ್ರತ ಮಾಡಬೇಕು, ಪುರೋಹಿತರು ಏನು ಹೇಳಿದರು, ನೀ ಗಂಡ ಹೆಂಡತಿ ದೂರ ದೂರ ಇರಬೇಕು ಅಂತ ಹೇಳಿದ್ರು ತಾನೆ. ನೋಡು ಮನೋಜ, ಇನ್ನು ಮುಂದೆ ರೋಹಿಣಿ ಪಕ್ಕನೂ ನೀನು ಕೂತ್ಕೊಳ್ಬಾರದು, ಹೊರಗಡೆ ಹೋಗು ಅಂತ ಮನೋಜ್ಗೆ ಬೈದು ಕಳಿಸ್ತಾರೆ ಹೊರಗಡೆ ಶಾಂತಿ. ಈ ಕಡೆ ಶ್ರುತಿ ಹೊರಗಡೆಯಿಂದ ಫುಡ್ ಆರ್ಡರ್ ಮಾಡ್ತಾಳೆ. ಆಗ ಮೀನನ ಹತ್ರ ಬಂದು, ಮೀನಾ ನಾನು ಹೊರಗಡೆಯಿಂದ ಫುಡ್ ಆರ್ಡರ್ ಮಾಡ್ತಿದ್ದೀನಿ, ನಿಮಗೇನಾದರೂ ಬೇಕಾ ಅಂತ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಹೊರಗಡೆಯಿಂದ ಯಾಕೆ ಆರ್ಡರ್ ಮಾಡ್ತಿದ್ದೀರಾ, ನಾನೇ ಮನೆಯಲ್ಲೇ ಮಾಡ್ತಿದ್ದೀನಲ್ಲ, ಹೊರಗಡೆ ಫುಡ್ಡನ್ನೆಲ್ಲ ಡೈಲಿ ತಿನ್ನಬಾರ್ದು ಅಂತ ಮೀನಾ ಶ್ರುತಿಗೆ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಸುಮ್ಮನೆ ನಿಮಗೆ ತೊಂದರೆ, ದಿನ ನೀವು ಎಲ್ಲರಿಗೂ ಊಟ ಬಡಿಸಿ ಹಾಕಬೇಕಲ್ವಾ, ಅದಕ್ಕೆ ನಾನಿವತ್ತು ಹೊರಗಡೆಯಿಂದ ಫುಡ್ ಆರ್ಡರ್ ಮಾಡ್ತೀನಿ ಅಂತ ಶ್ರುತಿ ಹೇಳಿದಾಗ ಮೀನಾ ಹೇಳ್ತಾಳೆ, ಬೇಡ, ಹೊರಗಡೆ ಊಟ ಎಲ್ಲ ಮಾಡಿದರೆ ಹೊಟ್ಟೆ ಎಲ್ಲ ಹಾಳಾಗುತ್ತೆ, ಅದು ಅಲ್ಲದೆ ಪಾಪ ರೋಹಿಣಿಯವರು ವ್ರತ ಮಾಡ್ತಿದ್ದಾರೆ, ಸುಮ್ಮನೆ ಯಾಕೆ ಈ ತೊಂದರೆ ಎಲ್ಲ ಅಂತ ಮೀನಾ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ರೋಹಿಣಿ ಅವರು ವ್ರತ ಮಾಡಿದರೆ ನಮಗೇನು, ನಾವು ಫುಡ್ ಆರ್ಡರ್ ಮಾಡಿಕೊಂಡು ತಿನ್ನೋಣ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅಲ್ಲ ಶ್ರುತಿ ಅವರೇ, ಪಾಪ ಅವರು ಉಪ್ಪು ಖಾರ ಇಲ್ಲದೆ ಇರೋ ಊಟನ ಮಾಡಬೇಕು. ಆಗ ಶಾಂತಿ ಹೇಳ್ತಾಳೆ, ನಾವೆಲ್ಲ ಏನಾದರೂ ಹೊರಗಡೆಯಿಂದ ಊಟ ತಂದು ತಿಂದರೆ ರೋಹಿಣಿ ಪಾಪ ಬೇಜಾರಾಗಲ್ವಾ ಅಂತ ಕೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಸರಿ ಆಯಿತು, ಮನೆಗೆ ಆರ್ಡರ್ ಮಾಡೋದಿಲ್ಲ, ನಾವೆಲ್ಲರೂ ಹೋಗಿ ಹೊರಗಡೆಯಿಂದನೇ ತಿನ್ಕೊಂಡು ಬರೋಣ ಅಂತ ಶ್ರುತಿ ಹೇಳ್ತಾಳೆ.
ಆಗ ಎಲ್ಲರೂ ನಾವು ಬರಲ್ಲ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ರವಿ ನಾನು ನೀನು ಹೋಗಿ ಹೊರಗಡೆ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಯಾಕೆ ಶ್ರುತಿ ಸುಮ್ಮನೆ ಹೊಟ್ಟೆ ಎಲ್ಲ ಹಾಳು ಮಾಡ್ಕೊಳ್ತಿದ್ದೀರಾ, ನಾಳೆ ನಾನೇ ನಿಮ್ಗೆ ಏನು ಬೇಕೋ ಆ ಅಡುಗೆನ ಮಾಡ್ಕೊಳ್ತೀನಿ, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಮೀನಾ ಹೇಳ್ತಾಳೆ. ಅದೇ ಸಮಯಕ್ಕೆ ರಂಗನಾಥ್ ಬಂದು, ಏನಮ್ಮ ಮೀನಾ, ರೋಹಿಣಿಯವರು ವ್ರತ ಮಾಡ್ತಿದ್ದಾರೆ, ಪಾಪ ಏನಾದರೂ ಊಟ ಮಾಡಿದ್ಲ ನಮ್ಮ ರೋಹಿಣಿ ಅಂತ ರಂಗನಾಥ್ ಕೇಳಿದಾಗ ಶಾಂತಿ ಹೇಳ್ತಾಳೆ, ಅಯ್ಯೋ ಹೌದು, ನಾನು ಮರೆತೇ ಹೋಗ್ಬಿಟ್ಟಿದ್ದೆ, ನಾ ಏ ಮೀನಾ ಹೋಗಿ ರೋಹಿಣಿಗೆ ಏನು ಬೇಕೋ ಅದನ್ನು ನಾವು ಅಡುಗೆ ಮಾಡಿ ಬಡಿಸು ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಯ್ಯೋ ಸಕ್ಕರೆ ಏನು ಮಾತಾಡ್ತಿದ್ಯಾ ನೀನು, ಪುರೋಹಿತರು ಹೇಳಿರೋದು ಮರ್ತೋದ್ಯಾ, ನಮ್ಮ ರೋ ಸ ಪೌಡ್ರಮ್ಮ ಸಕ್ ಉಪ್ಪು ಖಾರ ಇಲ್ಲದೆ ಇರೋ ಊಟ ಮಾಡಬೇಕು, ಜೊತೆಗೆ ಅವ್ರವ್ರ ಕೆಲಸನ ಅವರೇ ಮಾಡ್ಕೊಳ್ಬೇಕು, ಈಗ ನಮ್ಮ ಪೌಡ್ರಮ್ಗೆ ಏನಾದರೂ ಬೇಕಾದರೆ ಅದನ್ನು ಅವರೇ ತಯಾರಿಸ್ಕೊಂಡು ತಿನ್ನಬೇಕು ಅಂತ ಪುರೋಹಿತರು ಹೇಳಿದ್ರು ತಾನೆ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ರೀ ಪಾಪ ನಮ್ಮ ರೋಹಿಣಿಯವರು ವ್ರತ ಎಲ್ಲ ಮಾಡಿ ಇವತ್ತು ತುಂಬಾ ಸುಸ್ತಾಗಿದ್ದಾರೆ, ಇವತ್ತೊಂದಿನ ನಾನೇ ಅವ್ರಿಗೆ ಅಡುಗೆ ಮಾಡಿಕೊಡ್ತೀನಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇದೇನು ಮೀನಾ ಹೀಗೆ ಮಾತಾಡ್ತಿದ್ಯಾ, ಅವ್ರ ತಂದೆ ಜೈಲಿಂದ ಹೊರಗಡೆ ಬರ್ಬೇಕು ತಾನೆ, ಅವ್ರ ತಂದೆ ಜೈಲಿಂದ ಹೊರಗಡೆ ಬರೋದಕ್ಕೆ ನೀನೇ ಅಡ್ಗಾಲ ಹಾಕ್ತಿದ್ಯಲ್ಲ, ಇದನ್ನೆಲ್ಲ ನೀನು ಹೀಗೆ ಮಾಡಿದರೆ ಅವ್ರ ತಂದೆ ಜೈಲಿಂದ ಹೊರಗಡೆ ಬರೋದಾದರೂ ಹೇಗೆ? ಏನು ಸಕ್ಕರೆ ನೀನೇ ಹೇಳು, ನಿನ್ನ ಬೀಗರು ಜೈಲಿಂದ ಹೊರಗಡೆ ಬರಬೇಕಾ ಬೇಡವಾ? ಏನಾದರೂ ಹೊರಗಡೆ ಬರಬೇಕು ಅಂದರೆ ಪೌಡ್ರಮ್ಮನೆ ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡಬೇಕಪ್ಪ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಹೌದು ಸೂರ್ಯ ಹೇಳಿರೋದು ಕರೆಕ್ಟಾಗಿದೆ, ನೋಡಮ್ಮ ರೋಹಿಣಿ, ನಿನ್ನ ನಿನ್ನಪ್ಪ ಹೊರಗಡೆ ಬರಬೇಕು, ಅದಕ್ಕೋಸ್ಕರ ನೀನು ವ್ರತನ ಚಾಚು ತಪ್ಪದೆ ಪಾಲಿಸಬೇಕು, ಇವತ್ತಿನ ನಿನ್ನ ಅಡುಗೆನ ನೀನೇ ಮಾಡ್ಕೊಳ್ಬೇಕು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾರೆ, ಏನತ್ತೆ ಮಾತಾಡ್ತಿದ್ದೀರ ಅಂತ ಹೇಳಿದಾಗ, ಹೌದಮ್ಮ ನಿನ್ನ ಊಟನ ನೀನೇ ತಯಾರಿಸ್ಕೊ ಅಂತ ಶಾಂತಿ ಹೇಳ್ತಾರೆ. ಬಾರಮ್ಮ ರೋಹಿಣಿ, ನಿನಗೆ ಹೇಗೆ ಕೆಲಸ ಮಾಡಬೇಕು, ಅಡುಗೆ ಹೇಗೆ ಮಾಡಬೇಕು ಅಂತ ನಾನು ಹೇಳಿ ಕೊಡ್ತೀನಿ ಅಂತ ಶಾಂತಿ ರೋಹಿಣಿನ ಕರ್ಕೊಂಡು ಹೋದಾಗ ಮೀನಾ ಮಾವನ ಹತ್ರ ಹೇಳ್ತಾರೆ, ಮಾವ ಪಾಪ ಇವತ್ತೊಂದಿನ ನಾನೇ ಅವ್ರಿಗೆ ಅಡುಗೆ ಮಾಡಿ ಹಾಕ್ತೀನಿ, ಪಾಪ ತುಂಬ ಸುಸ್ತಾಗಿದ್ದೀರ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಯಾಕಮ್ಮ ನಿನಗೆ ಬೇರೆಯವ್ರ ವಿಷಯ ಅಲ್ಲ, ಇವತ್ತೊಂದಿನ ಆದರೂ ನೀನು ರೆಸ್ಟ್ ತಗೋ, ಅವ್ರವ್ರ ಕೆಲಸನ ಅವರವರೇ ಮಾಡಿಕೊಳ್ಳಿ, ಬಾಕಂದ ಅಂತ ರಂಗನಾಥ್ ಮೀನನ ಕರೀತಾರೆ. ಈ ಕಡೆ ರೋಹಿಣಿನ ಅಡುಗೆ ಮನೆ ಕರ್ಕೊಂಡೋಗಿ ಪಾತ್ರೆ ಎಲ್ಲ ತಿಕ್ಕೋದಕ್ಕೆ ಹೇಳ್ತಾರೆ ರೋಹಿಣಿ. ಶಾಂತಿ ಪಾತ್ರೆ ಎಲ್ಲ ತಿಕ್ಕಿದ ಮೇಲೆ ಅಡುಗೆ ಮಾಡ್ಕೊ ಅಂತ ಶಾಂತಿ ರೋಹಿಣಿಗೆ ಹೇಳ್ತಾರೆ. ಆಗ ಶಾ ರೋಹಿಣಿ ತರಕಾರಿನೆಲ್ಲ ಕಟ್ ಮಾಡಿ ಒಗ್ಗರಣೆ ಎಲ್ಲ ಹಾಕ್ತಾಳೆ. ಒಗ್ಗರಣೆ ಹಾಕಿದ ಮೇಲೆ ತರಕಾರಿ ತರಕಾರಿಗೆ ಉಪ್ಪು ಹಾಕೋದಕ್ಕೆ ಹೋಗ್ತಾಳೆ. ಆಗ ಉಪ್ಪಿನ ಡಬ್ಬನ್ ಬಂದು ಶಾಂತಿ ಕಸಿದ್ಕೊಂಡು, ಏನೇ ಮಾಡ್ತಿದ್ಯಾ ಗುಗ್ರಿ, ಪುರೋಹಿತರು ಹೇಳಿದ್ದು ನೆನ್ಪೋಯ್ತಾ, ಉಪ್ಪು ಖಾರ ಇಲ್ಲದೆ ಇರೋ ಅಡುಗೆನ ನೀನಿವತ್ತು ತಿನ್ನಬೇಕು. ಆಗ ರೋಹಿಣಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಅಯ್ಯೋ ದೇವ್ರೇ ನನ್ನ ಕರ್ಮ ಏನು ಮಾಡಲಿ ನಾನು ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಈ ಕಡೆ ಬೆಳಿಗ್ಗೆ ಮೀನಾ ರಂಗೋಲಿ ಹಾಕಬೇಕು ಅಂತ ಯೋಚನೆ ಮಾಡ್ತಿರ್ತಾಳೆ. ಅದೇ ಸಮಯಕ್ಕೆ ರಂಗನಾಥ್ ಬಂದು, ಯಾಕಮ್ಮ ಇನ್ನೂ ರಂಗೋಲಿ ಹಾಕಿಲ್ಲ, ಸೂರ್ಯ ಬರೋ ಟೈಮ್ ಆಯಿತು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಯಾಕೋ ಏನೋ ಮಾವ, ಅತ್ತೆ ಇವತ್ತು ನನಗೆ ರಂಗೋಲಿ ಹಾಕೋದಕ್ಕೆ ಬಿಡ್ತಾ ಇಲ್ಲ, ರಂಗೋಲಿ ಹಾಕಬೇಡ, ಒಂದು ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿ ಹೋದ್ರು ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಏನಿವತ್ತು ಸೂರ್ಯ ದಕ್ಷಿಣ ದಿಕ್ಕಲ್ಲಿ ಹುಟ್ಟನ ಹೇಗೆ, ಇವತ್ತು ಶಾಂತಿ ಏನಾದರೂ ರಂಗೋಲಿ ಹಾಕತ್ಲಂತ ಅಂತ ರಂಗನಾಥ್ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಅದೇ ನನಗೂ ಗೊತ್ತಾಗ್ತಿಲ್ಲ ಮಾವ ಅಂತ ಹೇಳ್ತಾಳೆ.
ಅದೇ ಸಮಯಕ್ಕೆ ಸೂರ್ಯ ಬಂದು, ಏನಮ್ಮ ಮೀನಾ ಇನ್ನೂ ರಂಗೋಲಿ ಹಾಕಿಲ್ವಲ್ಲ, ನೀನು ರಂಗೋಲಿ ಹಾಕೋವರೆಗೂ ನಾನು ಹೊರಗಡೆ ಹೋಗಲ್ಲ ಅಂತ ನಿನಗೆ ಗೊತ್ತು ತಾನೆ, ಬೇಗ ಬೇಗ ರಂಗೋಲಿ ಹಾಕು ಅಂತ ಸೂರ್ಯ ಮೀನನ್ಗೆ ಹೇಳ್ತಾನೆ. ಆಗ ಮೀನಾ ಸೂರ್ಯನ ಹತ್ರ ರಂಗೋಲಿ ಹಾಕೋದಕ್ಕೆ ಅತ್ತೆ ಬೇಡ ಅಂತ ಹೇಳಿದ್ರು ಅಂತ ಹೇಳಿದಾಗ ಅದೇ ಸಮಯಕ್ಕೆ ಶಾಂತಿ ರೋಹಿಣಿನ ಕರ್ಕೊಂಡು ಬರ್ತಾ ಇರ್ತಾಳೆ. ಆಗ ರೋಹಿಣಿ, ಬಿಡಿ ಅತ್ತೆ ಪ್ಲೀಸ್, ನನಗೆ ನಿದ್ದೆ ಬರ್ತಿದೆ, ನಿದ್ದೆ ಮಾಡುವಾಗಲೇ ಯಾಕೆ ನನ್ನನ್ನು ಎಬ್ಬಿಸ್ಕೊಂಡು ಬಂದ್ರಿ ಅಂತ ರೋಹಿಣಿ ಅತ್ತೆಗೆ ಬೈಕೊಳ್ತಾ ಬರ್ತಾ ಇರ್ತಾಳೆ. ಆಗ ಆಗ ಶಾಂತಿ ಹೇಳ್ತಾಳೆ, ನಿದ್ರೆಯಿಂದ ಎದ್ದ ಮೇಲೆ ಏನೂ ತೊಂದರೆ ಇಲ್ಲ, ಸುಮ್ಮನಿರೇ ಬಾರೆ ಅಂತ ಕರ್ಕೊಂಡು ಬರ್ತಾರೆ. ಆಗ ಸಕ್ಕರೆ ಸೂರ್ಯ ಹೇಳ್ತಾನೆ, ಏನು ಸಕ್ಕರೆ ಎಲ್ಲನೂ ಟ್ರಾಫಿಕ್ ಜಾಮ್ ಥರ ನಿಲ್ಲಿಸ್ಬಿಟ್ಟಿದ್ಯಲ್ಲ, ಮೀನಾ ರಂಗೋಲಿ ಹಾಕೋದು ಬೇಡ ಅಂತ ಯಾಕೆ ಹೇಳಿದ್ದು ಅಂತ ಹೇಳಿದಾಗ, ನಿಮಗೆಲ್ಲ ನೆನಪು ಹೋಯ್ತಾ, ಪುರೋಹಿತರು ಏನು ಹೇಳಿದ್ರೆ ಹೇಳಿದ್ದಾರೆ, ಬೆಳಿಗ್ಗೆ ರಂಗೋಲಿ ಹಾಕೋದ್ರಿಂದ ಹಿಡಿದು ಎಲ್ಲ ಕೆಲಸನೂ ರೋಹಿಣಿ ಮಾಡಬೇಕು ಅಂತ ತಾನೇ, ಇವತ್ತು ರಂಗೋಲಿನ ರೋಹಿಣಿನೇ ಹಾಕಬೇಕು ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ಏನು ಹೇಳ್ತಿದ್ದೀರಾ, ನಂಗೆ ರಂಗೋಲಿ ಎಲ್ಲ ಹಾಕೋದಿಕ್ಕೆ ಬರೋದಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನೋಡಮ್ಮ ರೋಹಿಣಿ, ನಿನಗೆ ಹೇಗೆ ರಂಗೋಲಿ ಹಾಕೋದಿಕ್ಕೆ ಬರುತ್ತೋ ಹಾಗೆ ಹಾಕು ಅಂತ ಹೇಳಿದಾಗ ರಂಗನಾಥ್ ಸಹ ಹೇಳ್ತಾನೆ, ಹೌದಮ್ಮ ರೋಹಿಣಿ, ನಿನ್ಗೆ ಹೇಗೆ ರಂಗೋಲಿ ಹಾಕೋದಕ್ಕೆ ಬರುತ್ತೋ ಅಷ್ಟು ಮಾತ್ರ ಹಾಕ್ಬಿಟ್ಟು ಹೋಗು ಅಂತ ಹೇಳಿದಾಗ ರೋಹಿಣಿ ರಂಗೋಲಿ ಹಾಕೋದಕ್ಕೆ ಹೋಗ್ತಾಳೆ. ಆಗ ಮೀನಾ ಹೇಳ್ತಾಳೆ, ರೋಹಿಣಿ ಅವರೇ ರಂಗೋಲಿನ ಅಷ್ಟು ದೊಡ್ಡದೆಲ್ಲ ಹಾಕಬಾರ್ದು ಅಂತ ಹೇಳಿದಾಗ ಶಾಂತ್ ಮೀನನ್ಗೆ ಶಾಂತಿ ಬೈತಾಳೆ, ಏಯ್ ಸುಮ್ಮನೆ ಇರೇ, ನೀನೇನು ಅವಳಿಗೆ ಹೇಳ್ಕೊಡೋದು ಬೇಡ, ಅವಳಿಗೆಲ್ಲ ಗೊತ್ತಿದೆ ಅಂತ ಶಾಂತಿ ಮೀನನ್ಗೆ ಬೈತಾರೆ. ರೋಹಿಣಿ ಹಾಕಿರೋ ರಂಗೋಲಿ ನೋಡಿ ಸೂರ್ಯ ನಗ್ತಿರ್ತಾನೆ. ನೋಡ್ತೀಯಪ್ಪ, ಇವಳು ಊರಲ್ಲೆಲ್ಲ ಕೋಳಿ ಮೊಟ್ಟೆ ಇಡುತ್ತಲ್ಲ ಆ ಥರದ ರಂಗೋಲಿ ಹಾಕ್ತಿದ್ದಾರೆ ಅಂತ ಸೂರ್ಯ ರೋಹಿಣಿ ರಂಗೋಲಿ ಹಾಕಿರೋದನ್ನ ನೋಡಿ ನಗ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಇವ್ರ ಮಾತೆಲ್ಲ ಕೇಳಿಸ್ಕೊಡ್ಬೇಡ ಅಮ್ಮ, ನೀನು ಹೇಗೆ ಬರುತ್ತೋ ಹಾಗೆ ಹಾಕು ಅಂತ ರೋಹಿಣಿ ಹೇಳ್ತಾಳೆ. ಈ ಕಡೆ ಎಲ್ಲರೂ ಊಟಕ್ಕೆ ಮಾಡೋದಕ್ಕಂತ ಕೂತ್ಕೊಂಡಿರ್ತಾರೆ. ಆಗ ಮೀನಾ ಒಳ್ಳೆ ಪೂರಿ ಮತ್ತು ಬಾಜಿನ ಮಾಡಿರ್ತಾಳೆ. ಎಲ್ಲರೂ ಪೂರಿ ಮತ್ತು ಬಾಜಿನ ತಿನ್ನೋದಕ್ಕೆ ಕೂತ್ಕೊಳ್ತಾರೆ. ಹಾಗೆ ರೋಹಿಣಿ ಸಹ ಕೂತ್ಕೊಳ್ದಾಗ ಸೂರ್ಯ ಹೇಳ್ ಇದೇನಿದು ಅನ್ಯಾಯ, ಈ ಪೌಡ್ರಮ್ಮ ಏನು ತಿನ್ನಬಾರ್ದು ಅಂತ ಪುರೋಹಿತರು ಹೇಳಿದಾರೆ ತಾನೇ, ಈ ಪೂರಿ ತಿನ್ನೋದಕ್ಕೆ ಬಂದು ಕೂತ್ಕೊಂಡಿದ್ದಾಳ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏ ಗುಂಗ್ರಿ ಏಳೆ ಮೇಲೆ, ನಿನಗೆ ಮೊದಲೇ ಹೇಳಿದ್ದೆ ತಾನೇ ತಿಂಡಿ ಒಂದೇ ಹೊತ್ತು ಊಟ ಮಾಡೋದು ಅಂತ ಹೇಳಿದಾಗ ಪೌಡ್ ರೋಹಿಣಿ ಸೂರ್ಯನ ದುರಾಯಿಸಿ ನೋಡ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನನ್ನನ್ನು ಯಾಕೆ ಅಷ್ಟೊಂದು ದಿಟ್ಟಿಸಿ ನೋಡ್ತಿದ್ದೀಯ, ನಾನು ಇರೋ ವಿಷಯನ ಹೇಳಿದ್ನಪ್ಪ, ಆಮೇಲೆ ನೀನು ಇದನ್ನೆಲ್ಲ ತಿನ್ನೋದು, ನಿನ್ನ ತಂದೆ ಜೈಲಿನಿಂದ ಹೊರಗಡೆ ಇಲ್ಲದೆ ದೇವರು ಶಾಪ ಕೊಡೋದು ಅದೆಲ್ಲ ಯಾಕೆ ಅಂತ ಹೇಳಿದೆ ಅಂತ ಸೂರ್ಯ ಹೇಳ್ತಾನೆ. ಆಗ ರೋಹಿಣಿ ಸೂರ್ಯನ ಮೇಲೆ ಕೋಪ ಮಾಡಿಕೊಂಡು ಎದ್ದು ಹೊರಗಡೆ ಹೋದ ಹೋಗಿದಾಗ ಮೀನಾ ಹೇಳ್ತಾಳೆ, ರೋಹಿಣಿ ಅವರೇ ನಿಮಗೆ ಉಪ್ಪು ಹಾಕದೇ ಇರೋ ಗಂಜಿ ಮಾಡಿಕೊಡ್ಲಾ ಅಂತ ಕೇಳಿದಾಗ ಅದೆಲ್ಲ ನನಗೇನು ಬೇಡ ಅಂತ ರೋಹಿಣಿ ಸಿಟ್ಟು ಮಾಡಿಕೊಂಡು ಒಳಗಡೆ ಹೋಗ್ತಾಳೆ. ರೋಹಿಣಿ ಹೋದ್ಮೇಲೆ ಎಲ್ಲರೂ ಪೂರಿ ಮತ್ತು ಚಪಾತಿನ ಸರಿಯಾಗಿ ತಿಂತಾರೆ. ಮನೋಜ್ ಅಂತೂ ಸಿಕ್ಕಾಪಟ್ಟೆ ತಿಂದಾಗ ಸೂರ್ಯ ಹೇಳ್ತಾನೆ, ಇದೇನಿದು ಊಟನೇ ಕಾಣ್ದಿರೋ ಥರ ತಿಂತಿದ್ಯಲ್ಲ ಅಂತ ಹೇಳಿದಾಗ, ನನಗಂತೂ ಹೊಟ್ಟೆ ತುಂಬಾ ಹೊಶ ಹಸಿವಾಗಿತ್ತು ಇವತ್ತು ಅಂತ, ಅದು ಬೇರೆ ಪೂರಿ ಬಾಜಿ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಮನೋಜ್ ಸರಿಯಾಗಿ ತಿಂತಾನೆ. ಅದನ್ನ ನೋಡಿ ರೋಹಿಣಿಗೆ ಹೊಟ್ಟೆ ಎಲ್ಲ ಉರಿಯುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.